ಪುನರ್ಮನನ ಹಾಳೆ 4, ಸಂಖ್ಯಾ ಪದ್ಧತಿ 4, ಭಾಗಲಬ್ಧ ಸಂಖ್ಯೆಗಳ ಮೇಲಿನ ಮೂಲಕ್ರಿಯೆಗಳ ಆವೃತ್ತತೆ. ಇದಕ್ಕೆ Rational Numbers, ಭಾಗಲಬ್ಧ ಸಂಖ್ಯೆಗಳಿಗೆ ಇಂಗ್ಲಿಷ್ನಲ್ಲಿ Rational Numbers ಅಂತಲೂ ಕೂಡ ಕರೆಯುತ್ತೇವೆ. ಯಾವ ಸಂಖ್ಯೆಗಳನ್ನು ಎ ಬೈ ಬಿ ರೂಪದಲ್ಲಿ ಬರೆಯಬಹುದು ಮತ್ತು ಬಿ 0 ಆಗಿರಬಾರದು, ಆದಾಗ ಎ ಬೈ ಬಿ ರೂಪದಲ್ಲಿ ಬರೆಯಬಹುದಾದ ಸಂಖ್ಯೆಗಳಿಗೆ ಭಾಗಲಬ್ಧ ಸಂಖ್ಯೆಗಳು ಎನ್ನುತ್ತೇವೆ. ಈ ಭಾಗಲಬ್ಧ ಸಂಖ್ಯೆಯು ಗಣಿತದ ಮೂಲ ಕ್ರಿಯೆಗಳಾದ ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ ಕ್ರಿಯೆಗಳಲ್ಲಿ ಯಾವ ಯಾವ ಗುಣಲಕ್ಷಣಗಳನ್ನು ಹೊಂದಿವೆ ಎಂದು ನೋಡೋಣ. 3/5, 1/5 ಇವು ಭಾಗಲಬ್ಧ ಸಂಖ್ಯೆಗಳಾದರೆ 3/5 ಪ್ಲಸ್ 1/5 ಎಷ್ಟು ಆಗುತ್ತದೆ? 4/5. 4/5 ಕೂಡ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. 1/8, 2/8 ಭಾಗಲಬ್ಧ ಸಂಖ್ಯೆಯಾದರೆ 1/8 ಪ್ಲಸ್ 2/8 3/8, 3/8 ಕೂಡ ಒಂದು ಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ. ಎ ಮತ್ತು ಬಿ ಭಾಗಲಬ್ಧ ಸಂಖ್ಯೆಗಳಾದರೆ ಎ ಪ್ಲಸ್ ಬಿಯು ಕೂಡ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಎ ಪ್ಲಸ್ ಬಿ ಸಹ ಒಂದು ಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆಗಳ ಗಣ ಸಂಕಲನದಲ್ಲಿ ಆವೃತ್ತವಾಗಿದೆ. ಅದೇ ಥರನಾಗಿ 7/5 ಮತ್ತು 1/5 ಭಾಗಲಬ್ಧ ಸಂಖ್ಯೆಗಳು ಆದಾಗ 7/5 ಪ್ಲಸ್ 1/11 ಭಾಗಲಬ್ಧ ಸಂಖ್ಯೆ ಆಗುತ್ತದೆಯೇ ಎಂದು ನೋಡೋಣ. 1/7 ವ್ಯವಕಲನದಲ್ಲಿ 1/7/11 ಮೈನಸ್ 1/11 ಇವುಗಳ ಲಸಾಅ 11 ಆಗುತ್ತದೆ. 7 ಮೈನಸ್ 1 6, 6/11. 6/11 ಕೂಡ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. 6/11 ಕೂಡ ಒಂದು ಭಾಗಲಬ್ಧ ಸಂಖ್ಯೆಗೆ ಉದಾಹರಣೆಯಾಗಿದೆ. ಅದೇ ಥರನಾಗಿ 7/5 ಮೈನಸ್ 1/5, 7 ಮೈನಸ್ 1/5 6/5. 6/5 ಕೂಡ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. 7/5 ಮತ್ತು 7/11 ಆ್ಯಂಡ್ 1/11 ಭಾಗಲಬ್ಧ ಸಂಖ್ಯೆಯಾದರೆ ಅವುಗಳ ವ್ಯವಕಲನವು ಕೂಡ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಎ ಮತ್ತು ಬಿ ಭಾಗಲಬ್ಧ ಸಂಖ್ಯೆಯಾದಾಗ ಎ ಮೈನಸ್ ಬಿಯು ಕೂಡ ಒಂದು ಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಎ ಮೈನಸ್ ಬಿ ಕೂಡ ಒಂದು ಭಾಗಲಬ್ಧ ಸಂಖ್ಯೆ, ಎ ಮೈನಸ್ ಬಿ ಸಹ ಒಂದು ಭಾಗಲಬ್ಧ ಸಂಖ್ಯೆಗಳ ಗಣ, ಭಾಗಲಬ್ಧ ಸಂಖ್ಯೆಗಳ ಗಣ ವ್ಯವಕಲನದಲ್ಲಿ ಆವೃತ್ತವಾಗಿದೆ. ಅದೇ ಥರನಾಗಿ ಗುಣಾಕಾರ 1/8, 2/8 ಇವುಗಳನ್ನು ಗುಣಿಸಿದಾಗ 2 1 2 4 1 divided by 8 4 32, 1/32 ಇದು ಕೂಡ ಒಂದು ಭಾಗಲಬ್ಧ ಸಂಖ್ಯೆಗೆ ಉದಾಹರಣೆಯಾಗಿದೆ. 1/8, 7/8 ಇವುಗಳನ್ನು ಗುಣಿಸಿದಾಗ 7/64, 7 1 7, 8 8 64, 7/64 ಕೂಡ ಒಂದು ಭಾಗಲಬ್ಧ ಸಂಖ್ಯೆಗೆ ಉದಾಹರಣೆಯಾಗಿದೆ. ಎ ಇಂಟು ಬಿ ಸಹ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಆದ್ದರಿಂದ ಗುಣಾಕಾರದಲ್ಲಿ ಭಾಗಲಬ್ಧ ಸಂಖ್ಯೆಗಳು ಗುಣಾಕಾರದಲ್ಲಿ ಆವೃತ್ತವಾಗಿವೆ. ಗುಣಾಕಾರದಲ್ಲಿ ಆವೃತ್ತವಾಗಿವೆ. ಮುಂದಿನ ಕ್ರಿಯೆ 3 by 5 1 by 5. 3 by 5 ಅನ್ನು 1 ಬೈ 5ದಿಂದ ಭಾಗಿಸಿದಾಗ ಇದನ್ನು ನಾವು 3 by 5 into 5 by 1, 5 5 get cancels, 3 by 1. 3 by 1 ಕೂಡ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. 1 by 8 into 8 by 2, ಉತ್ತರ 1 by 2. 1 by 2 ಕೂಡ ಒಂದು ಭಾಗಲಬ್ಧ ಸಂಖ್ಯೆಗೆ ಉದಾಹರಣೆಯಾಗಿದೆ. ಎ ಬೈ ಬಿ ಸಹ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಭಾಗಾಕಾರದಲ್ಲಿ ಎರಡು ಭಾಗಲಬ್ಧ ಸಂಖ್ಯೆಗಳು ಆವೃತ್ತವಾಗಿವೆ ಎಂದು ಈ ಕ್ರಿಯೆಯ ಮೂಲಕ ನಾವು ಅರಿತೆವು. ಮುಂದಿನ ಕ್ರಿಯೆ ಭಾಗಲಬ್ಧ ಸಂಖ್ಯೆಗಳ ಮೇಲಿನ ಮೂಲಕ್ರಿಯೆಗಳ ಪರಿವರ್ತನೀಯತೆ. ಇದನ್ನು ನಾವು ಇಂಗ್ಲಿಷ್ನಲ್ಲಿ commutative property ಅಂತಲೂ ಕೂಡ ಕರೆಯುತ್ತೇವೆ. What is commutative property? ಪರಿವರ್ತನೆಯ ನಿಯತೆಯ ಬಗ್ಗೆ ತಿಳಿಯೋಣ. 1 by 3 by 5 1 by 5 ಆದಾಗ 3 by 5 plus 1 by 5 is equal to 1 by 5 plus 3 by 5 ಆಗುತ್ತದೆ. 3 ಬೈ 5 ಇದರ LHS 4 by 5, RHS ಕೂಡ 4 ಬೈ 5 ಆಗುತ್ತದೆ. ಆದ್ದರಿಂದ ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ಅದಲು ಬದಲು ಮಾಡಿ ಕೂಡಿಸಿದಾಗ ಕೂಡ ಉತ್ತರ ಸರಿಯಾಗಿ ಬರುತ್ತದೆ. ಎ ಮತ್ತು ಬಿ ಭಾಗಲಬ್ಧ ಸಂಖ್ಯೆಗಳು ಆದಾಗ ಎ ಪ್ಲಸ್ ಬಿ ಕೂಡ ಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆಗಳ ಗಣಕ ಸಂಕಲನದಲ್ಲಿ ಆವೃತ್ತವಾಗಿದೆ. ವ್ಯವಕಲನ 7 by 5 minus 1 by 5, ಇದನ್ನು ನೀವು ಕಳೆದಾಗ 6 ಬೈ 5 ಆಗುತ್ತದೆ. LHS 6 by 5 ಆಗುತ್ತದೆ. 1 ಮೈನಸ್ 7 ಅಂದರೆ minus 6, minus 6 by 5. 6 by 5 is not equal to minus 6 by 5. ಅದೇ ಥರನಾಗಿ 7 minus 1 is 6 by 11, 1 minus 7 is minus 6 by 11. ಇವೆರಡೂ ಸರಿಸಮನಾಗಿಲ್ಲ. ಆದ್ದರಿಂದ ಎ ಮತ್ತು ಬಿಗಳು ಭಾಗಲಬ್ಧ ಸಂಖ್ಯೆಯಾದರೆ A minus B is not equal to B minus A is not equal to B minus A. A minus B is not equal to B minus A. ವ್ಯವಕಲನದಲ್ಲಿ ಭಾಗಲಬ್ಧ ಸಂಖ್ಯೆಗಳು ಆವೃತ್ತವಾಗಿಲ್ಲ. ಅದೇ ಥರನಾಗಿ ಗುಣಾಕಾರದಲ್ಲಿ ನೋಡೋಣ. 1 by 8 and 2 by 8 ಇವುಗಳನ್ನು ಗುಣಿಸಿದಾಗ 2 1 2 4 1 into 1 1, 8 4 32, 1 by 32. ಅದೇ ಥರನಾಗಿ 1 by 8 ಅದೇ ಥರನಾಗಿ 1 by 8 into 7 by 8, 1 by 8 into 7 by 8, ಇದನ್ನು 2 by 8 into 1 by 8 ಮಾಡಿದಾಗ 1 by 32. ಅದೇ ಥರನಾಗಿ 7 by 8 into 1 by 8, this is 7 by 8 8 the 64. ಅದೇ ಥರನಾಗಿ 7 into 1 7, 8 8 the 64. A into A by B into A into B, A by B into C by D is equal to C by D into A by B. ಹೀಗೆ ಎರಡು ಭಾಗಲಬ್ಧ ಸಂಖ್ಯೆಗಳು ಗುಣಾಕಾರದಲ್ಲಿ ಆವೃತ್ತವಾಗಿರುತ್ತವೆ. ಭಾಗಾಕಾರ ಕ್ರಿಯೆ 3 by 5 divided by 1 by 5, 3 by 5 into 5 by 1, 5 5 get cancels 3. ಅದೇ ಥರನಾಗಿ 1 ಬೈ 5 3 ಬೈ 5 ಭಾಗಿಸಿದಾಗ 1 by 5 into 5 by 3, 3 3 get cancels 1 by 3, 3 is not equal to 1 by 3, 3 is not equal to 1 by 3. ಆದ್ದರಿಂದ ಅದೇ ಥರನಾಗಿ 1 ಬೈ 8 2 ಬೈ 8ಇಂದ ಭಾಗಿಸಿದಾಗ 8 by 2, 8 8 get cancels 1 by 2. 2 by 8ನ್ನು 1 by 8ರಿಂದ ಭಾಗಿಸಿದಾಗ 2 by 8 into 8 by 1, 8 8 get cancels 2, 1 by 2 is not equal to 2. ಆದ್ದರಿಂದ ಭಾಗಾಕಾರ ಕ್ರಿಯೆಯಲ್ಲಿ ಭಾಗಾಕಾರದಲ್ಲಿ ಆವೃತ್ತವಾಗಿಲ್ಲ. ಭಾಗಲಬ್ಧ ಸಂಖ್ಯೆಗಳು ಭಾಗಾಕಾರದಲ್ಲಿ ಆವೃತ್ತವಾಗಿಲ್ಲ ಪರಿವರ್ತನೀಯತೆ ನಿಯಮದಲ್ಲಿ. ಮುಂದಿನ ಕ್ರಿಯೆ ಸಹವರ್ತನೀಯತೆ. ಇದನ್ನು ನಾವು ಇಂಗ್ಲಿಷ್ನಲ್ಲಿ associative property ಅಂತಲೂ ಕೂಡ ಕರೆಯುತ್ತೇವೆ. associative property ಹೇಗೆ ಎಂದು ನೋಡೋಣ. ಸಂಕಲನದಲ್ಲಿ 3 by 5, 1 by 5, 2 by 5 ಮೂರು ಭಾಗಲಬ್ಧ ಸಂಖ್ಯೆಗಳು ಆದಾಗ 3 by 5 plus 1 by 5 plus 2 by 5 ಎಷ್ಟು ಆಗುತ್ತದೆ ಎಂದು ನೋಡೋಣ. ಇವುಗಳನ್ನು A plus B plus C is equal to A plus B plus C, ಇದನ್ನು ಸಹವರ್ತನೀಯತೆ ನಿಯಮ ಎಂದು ಕರೆಯುತ್ತೇವೆ. 3 by 5 plus 1 by 5 plus 2 by 5 is equal to 3 by 5 plus 1 by 5 plus 2 by 5. This is 3 by 5, this is 4 by 5. ಇವುಗಳನ್ನು ಕೂಡಿಸಿದಾಗ 6 by 5 is equal to 6 by 5. ಇವು ಭಾಗಲಬ್ಧ ಸಂಖ್ಯೆಗಳು ಆಗಿರುತ್ತವೆ. ಅದೇ ಥರನಾಗಿ 1 by 8 plus 2 by 8 plus 3 by 8 is equal to 1 by 8 plus 2 by 8 plus 3 by 8. 1 by 8, this is 2 plus 3 is 5, 5 by 8. 2 plus 3 is 5 by 8. ಅದೇ ಥರನಾಗಿ 1 plus 2 is 3 by 8 plus 3 by 8. 5 plus 1 is 6 by 8 is equal to 3 plus 3 is 6 by 8. 6 by 8 is equal to 6 by 8. A, B, C ಭಾಗಲಬ್ಧ ಸಂಖ್ಯೆಗಳಾದರೆ A plus B plus C is equal to A plus B plus C ಸಹ ಒಂದು ಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆಗಳ ಗಣ ಸಂಕಲನದಲ್ಲಿ ಆವೃತ್ತವಾಗಿದೆ. ಅದೇ ಥರನಾಗಿ 7 by 5 minus 1 by 5 minus 3 by 5 ಇವುಗಳ ಬ್ರ್ಯಾಕೆಟ್. ಅದೇ ಥರನಾಗಿ 7 by 5 minus 1 by 5 minus 3 by 5 ಇವುಗಳನ್ನು ವ್ಯವಕಲನ ಮಾಡಿದಾಗ 7 by 5 minus 1 minus 3 is minus 1 minus 3 by 5 is 7 by 5 minus 1 minus 3 is minus 2, minus 2 by 5 bracket 7 by 5 minus into minus plus 2 by 5. 7 plus 2 is 9, 9 by 5. 7 minus 1 is 6 by 5 minus 3 by 5. 6 minus 3 is 3, 3 by 5. 9 by 5 is not equal to 3 by 5. ಆದ್ದರಿಂದ ಮೂರು ಭಾಗಲಬ್ಧ ಸಂಖ್ಯೆಗಳು ವ್ಯವಕಲನದಲ್ಲಿ ಸಹವರ್ತನೀಯವಾಗಿಲ್ಲ. 7 by 5 minus 1 by 5 minus 5 by 11 is equal to 7 by 11 minus 1 by 11 minus 5 by 11. ಮೊದಲ ಎರಡು, ಲಾಸ್ಟ್ ಎರಡು. 7 minus 7 by 11 minus 1 minus 5 is minus 4 by 11. 7 minus 1 is 6 by 11 minus 5 by 11. 7 by 11 minus into minus plus 4 by 11. 6 minus 5 is 1 by 11. 7 plus 4 is 11 by 11, 1 by 11. 1 is equal to 1 by 11 is not equal to 1 by 11. ಆದ್ದರಿಂದ ಮೂರು ಭಾಗಲಬ್ಧ ಸಂಖ್ಯೆಗಳು ವ್ಯವಕಲನದಲ್ಲಿ ಸಹವರ್ತನೀಯವಾಗಿಲ್ಲ. A minus B minus C is not equal to A minus B minus C. ಹಾಗಾಗಿ ಭಾಗಲಬ್ಧ ಸಂಖ್ಯೆಗಳ ಗಣ ವ್ಯವಕಲನದಲ್ಲಿ ಆವೃತ್ತವಾಗಿಲ್ಲ. ವ್ಯವಕಲನದಲ್ಲಿ ಆವೃತ್ತವಾಗಿಲ್ಲ. ಮುಂದಿನ ಕ್ರಿಯೆ ಗುಣಾಕಾರ. 1 by 8, 7 by 8, 5 by 8. 1 by 8, 7 by 8, 5 by 8 ಮೂರು ಭಾಗಲಬ್ಧ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. 1 by 8, 7 by 8, 5 by 8 ಇವುಗಳನ್ನು ಹೇಗೆ ಬರೆದುಕೊಳ್ಳೋಣ? ಇವುಗಳು ಗುಣಾಕಾರವಾಗಿದೆ. Is equal to 1 by 8 into 7 by 8 into 5 by 8 to 5 by 8. 1 by 8, 1 by 8 into 7 5 the 35, 8 8 the 64 is equal to 7 1 the 7, 8 8 the 64 into 5 by 8.
35 into 1 is 35 divided by 64, 35, 8 into 64, 35, 64 into 8. Left hand side is equal to right hand side. 35 by 8 into 64 is equal to 35 by 64 into 8. LHS is equal to RHS. ಅದೇ ಥರನಾಗಿ 7 by 13, 1 by 13, 4 by 13, 4 by 13, 4 by 13. ಇವುಗಳನ್ನು ಗುಣಿಸಿದಾಗ 7 by 13, 1 by 13, 4 by 13, 1 by 13, 4 by 13, 7 by 13, 4 1 za 4, 13 13 za 169, 7 1 za 7, 13 13 za 169 into 4 by 13, 7 4 za 28, 13 into 169, 7 4 za 28, 13 into 169. LHS is equal to RHS. 28 divided by 13 into 169 is equal to 28 divided by 169 into 13. ಆದ್ದರಿಂದ ಮೂರು ಭಾಗಲಬ್ಧ ಸಂಖ್ಯೆಗಳು ಗುಣಾಕಾರದಲ್ಲಿ ಆವೃತ್ತವಾಗಿವೆ, ಆವೃತ್ತವಾಗಿವೆ, ಗುಣಾಕಾರದಲ್ಲಿ ಆವೃತ್ತವಾಗಿವೆ. They are closed under multiplication. ಇಂಗ್ಲೀಷ್ನಲ್ಲಿ ಅವುಗಳನ್ನು ಕ್ಲೋಸ್ಡ್ ಆಗಿವೆ ಎಂದು ಹೇಳುತ್ತೇವೆ. ಅದೇ ಥರನಾಗಿ 9 by 5 is not equal to 3 by 5, 1 is not equal to 1 by 11 ಅಲ್ಲಿ ಬರೆಯಬೇಕು. ಮುಂದಿನ ಕ್ರಿಯೆ ಭಾಗಾಕಾರ. 3 by 5 divided by 1 by 5 divided by 4 by 5. 3 by 5 divided by 1 by 5 divided by 4 by 5. 3 by 5 divided by 1 by 5 into 5 by 4. 5 5 get cancels. 3 by 5 divided by 1 by 4. 3 by 5 into 4 by 1. 3 4 are 12 by 5. ಅದೇ ಥರನಾಗಿ 3 by 5 into 5 by 1 in divided by 4 by 5. 5 5 get cancels. 3 by 1 into 5 by 4. 5 3 is 15 by 4 is 12 by 5 is not equal to 15 by 4. 12 by 5 is not equal to 15 by 4. ಅದೇ ಥರನಾಗಿ ಇನ್ನೂ ಮೂರು ಭಾಗಲಬ್ಧ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. 7 by 9 divided by 8 by 9 divided by 2 by 9. ಇವುಗಳನ್ನು ಭಾಗಾಕಾರದಲ್ಲಿ ಕ್ರಿಯೆಯಲ್ಲಿ ನೋಡೋಣ. 7 by 9 divided by 8 by 9 divided by 2 by 9.
7 by 9 in divided by 8 by 9 into 9 by 2. 9 9 get cancels, 2 1 za 2 4 za. 7 by 9 into 9 by 8 cancel, divided by 2 by 9. 7 by 9 divided by 4 1 is equal to 7 by 8 divided by 2 by 9. 7 by 9 into 1 by 4, 7 by 8 into 9 by 2. 7 1 the 7, 9 4 the 36, 9 7 the 63, 8 2 the 16. Left hand side is not equal to right hand side. ಆದ್ದರಿಂದ ಮೂರು ಭಾಗಲಬ್ಧ ಸಂಖ್ಯೆಗಳು ಭಾಗಾಕಾರದಲ್ಲಿ ಆವೃತ್ತವಾಗಿಲ್ಲ. ಎ, ಬಿ, ಸಿ ಮೂರು ಭಾಗಲಬ್ಧ ಸಂಖ್ಯೆಗಳಾದರೆ ಅವುಗಳು ಭಾಗಾಕಾರದಲ್ಲಿ ಆವೃತ್ತವಾಗಿರುವುದಿಲ್ಲ. ಭಾಗಾಕಾರದಲ್ಲಿ ಆವೃತ್ತವಾಗಿರುವುದಿಲ್ಲ. ಹೀಗೆ ನಾವು ಭಿನ್ನ ರಾಶಿಗಳನ್ನು ಅವುಗಳ ಮೂಲ ಕ್ರಿಯೆಗಳ ಬಗ್ಗೆ ಅಭ್ಯಾಸ ಮಾಡಬೇಕು. ಧನ್ಯವಾದಗಳು.